ಆಯ್ತು, ಅಲ್ಲಿ ಏನ್ ನೋಡಾತ್ರಲ್ಲ ಬಸವೇಶ್ವರ ಮೂರ್ತಿ, ಈಗ ಅಲ್ಲೇ ಹೋಗೋಣಂತ ಬರ್ರಿ. ಈಗ ಹಿಂಗ ಈಗ ಇದಕ್ ಹೋಗಿ ಈಗ ಕಪ್ಪದ ಗುಡ್ಡಕ್ ಕಪ್ಪದ ಗುಡ್ಡಕ್ ಹೋಗಿ ನೋಡ್ಕೊಂಡ ಹಿಂಗ ಹೊಂಟ. ಈಗ ಇಲ್ಲೆಲ್ಲ ಫಸ್ಟ್ ಸೈಡ್ ಹಾಕಿ ನಾಷ್ಟಾ ಇಷ್ಟ ಮಾಡ್ಕೊಂಡ ಆಮೇಲೆ ಅಲ್ಲಿ ಜಗದೀಶ ಬಸವೇಶ್ವರ ಮೂರ್ತಿ ಕಡೆ ಹೋಗಿ ತೋರಿಸ್ತೇನೆ ನಿಮ್ಗೆಲ್ಲ ಅಲ್ಲಿ ಏನೇನೈತೆ ಏನಿಲ್ಲ ಅಂತ. ಈಗ ಸದ್ಯಕ್ಕೆ ಭಾಳ ಹೋಟೆಲ್ ಐತಿ, ಬರೀ ನಾಷ್ಟಾ ಇಷ್ಟ ಮಾಡೋಣಂತ ಎಲ್ಲ ಸೈಡ್ ಹಾಕಿ. ಆಕ್ಚುಲಿ ಏನು ಹೋಟೆಲ್ ಕಾಣಲ್ಲ, ಫಂಕ್ಷನ್ ಐತೆ ಏನ್ ಮಾಡಿ ಗೊತ್ತಾಗಲಿ. ಬರ್ರಿ ಹೋಗೋಣ ನೋಡೋಣ, ಎಲ್ಲಾರ ಹೋಗಿ ನಾಷ್ಟಾ ಇಷ್ಟ ಮಾಡ್ಕೊಂಡ ಒಳಗ್ ಹೋಗೋಣದಲ್ಲೇ ತೋರಿಸ್ತೀನಿ ನಿಮ್ಗೆ.
Dishes are waiting, the floor needs a sweep. But with this energy, I'll take a leap. Chopping.
Yes, finally ಇಲ್ಲಿ ದೀಪಾ ಇಡ್ಲಿ ಸೆಂಟರ್ ಅಂತ ನಾಷ್ಟ ಮಾಡಕ್ ಹೋದ್ವಿ ನಾನು ಮೇಡಮ್ ಅವರ ಇಂತ. ಬಟ್ ಒಂದ್ ಥಿಂಗ್ ಏನಂದ್ರೆ ಈಗ ನಾನು ನೋಟಿಸ್ ಮಾಡಿದ್ದೆ, ಇಲ್ಲಿ ನೋಡ್ರಿ, ಕೈ ಎಲ್ಲ ಒಂಥರ ಬಾವತ್ ಬಾವತ್ ಗಾದ್ರಿ ಗಾದ್ರಿ ಆದಂಗೆ ಆಗ್ಬಿಟ್ಟೈತಿ. ಇದು ನೋಡ್ಬೋದು, ಯಾಕೆ ಹಿಂಗ ಏನೋ ಗೊತ್ತಾಗೋದಿಲ್ಲ, ಒಂಥರ ಫುಲ್ ಗಾದ್ರೆ ಐತಿ. ಏನತ್ತ ಚಟ್ನಿ ದಬಾಶ್ ಖಾರ ಐತಂತೆ. ಹಂಗ ನಾವು ನಾಷ್ಟ ಮಾಡೋದಂತ. ಫೈನಲಿ ನಾಷ್ಟ ಮಾಡ್ಕೊಂಡು ಚಾ ಕುಡಿಯಾತೀವಿ. ಆದ್ರೆ ನಾಷ್ಟ ಮಾತ್ರ ಅನ್ನ ಅಂದ್ರೆ ಅನ್ನ ಐತೆ. ಒಂದ್ ಪ್ಲೇಟ್ ಹೊಡೆಯಲ್ಲಿ ಎರಡೆರಡು ಪ್ಲೇಟ್ ಹೊಡೆದ ಇಬ್ರು ನಾವು ಮೇಡಮ್ ಅವರ. ಹಂಗಾಗಿ ಬರ್ರಿ ಈಗ ಚಾಯ್ ಕುಡ್ದ ಹೋಗೋಣಂತ. ನೀವು ಇಲ್ಲಿ ಬಂದ್ರ ಯಾವ ಸರ್ಕಲ್ ಇದೆ ಗೊತ್ತಿಲ್ಲ ನಂಗೆ.
ದೀಪಾ ಇಡ್ಲಿ ಸಣ್ಣ
ದೀಪಾ ಇಡ್ಲಿ ಸೆಂಟರ್ ನೋಡ್ರಿ ಇದ. ಆ, ಅಂದ್ರ ಬಸವೇಶ್ವರ ಮೂರ್ತಿ ಏನ್ ಇದಕ್ ಹೋಗ್ತೀವಲ್ಲ ನಾವ್ ಎಂಟ್ರೆನ್ಸ್, ಅದ ಸರ್ಕಲ್ ಇಲ್ಲೇ ಐತಿ. ಬಂದ್ರ ಇಲ್ಲಿ ಬಂದು
ಚೊಕ್ಕೈತಿ ಮಾತ್ರ. ಇಡ್ಲಿ ವಡ ಸಿಂಪಲ್ ಬಟ್ ಟೇಸ್ಟ್ ಭಾಳ ಐತಿ.
ಹ್ಮ್
ಇಡ್ಲಿ ಆಗಿರ್ಬೋದು, ವಡ ಆಗಿರ್ಬೋದು, ಚಟ್ನಿ
ಅನ್ನ ಊಟ ಬನ್ನಿ ಊಟ ಇಷ್ಟ. ಲೊಕೇಶನ್ ಇದ ಸರ್ಕಲ್ ಅದ ನೋಡ್ರಿ, ಯಾವ ಸರ್ಕಲ್ ಅಂತ ಗೊತ್ತಿಲ್ಲ. ಒಟ್ ಇದು ಮಹಿಳಾ ಶೋರೂಮ್ ಐತಿ, ಶಿವಸಂಕಲ್ಪ ಗ್ರೂಪ್ಸ್ ಅಂತ ಐತಿ. ಇಲ್ಲೇ ಬಂದೈತಿ. ವಿಕಾಸ ಸೌತ್ ಕೋಆಪರೇಟಿವ್ ಬ್ಯಾಂಕ್ ಐತಿ, ಇಲ್ಲೇ ಐತಿ ನೋಡ್ರಿ. ಒಟ್ಟು I D B I bank opposite ಐತಿ ನೋಡ್ರಿ.
ಸಾನ ಅನ್ಸ. ನೆಕ್ಸ್ಟ್ ಈಗ ನಾಷ್ಟಾ ಮುಗಿಸ್ಕೊಂಡ ಬಸವೇಶ್ವರ ಮೂರ್ತಿ ಕಡೆ ಹೊಂಟೇವಿ. ಇದು ಭೀಷ್ಮ ವಿಹಾರ ಧಾಮ ಅಂತ ನೋಡಾತಿರ್ಬೋದು ನೀವು. ಮಸ್ತ್ ಬೋರ್ಡ್ ಅದ.
ನೋಡ್ರಿ ಈಗ ಆಲ್ರೆಡಿ ಯುದ್ಧ ಚಲೋ ಆಗೈತಿ.
ರಥ ಗೀತ ಎಲ್ಲ ಮಾಡ್ಯಾರ.
ನಾವ್ ಅದ್ರ ನಡುವೆ ಹೊಂಟೇವ್ರಿ.
ಮಹಾಭಾರತ ಯುದ್ಧ ಚಲೋ ಮಾಡ್ಯಾರ ಇಲ್ಲಿ.
ನಾವ್ ಅದ್ರ ನಡುವೆ ಆಶ್ರಮ ಹೊಂಟೇವಿ.
I think ಇದು ಮಾರ್ನಿಂಗ್ ವಾಕ್ ಬರೋ ಪ್ಲೇಸ್ ಅಂತ ಅನಸ್ತೈತ್ ನಂಗ. ಬರ್ಬೋದ ಇಲ್ಲೇ ಇರೋರ. ಇದು ಏನೇನೋ ವೆಜ್ ಹೋಟೆಲ್ ಗಿಟೆಲ್ ಅದಾವ ಇಲ್ಲಿ ಒಳಗ. ಲೇಕ್ ವ್ಯೂ ಹೋಟೆಲ್ ಅಂತ. ಆದ್ರೆ ಯಾರು ಇಲ್ಲಿ ಇಲ್ಲಿ ನೋಡೋಣ ಬರ್ರಿ.
ಏನೋ ಚೇರಂಗ್ ಐತಿ ನೋಡ್ರಿ.
ಸೇರಲ್ಲ ಅದು ತಗಡದ.
ಕುಂದ್ರಾಕ.
ಅದ್ರ ಮೇಲೆ ಯಾರು ಕುಂದಿರ್ತಾರಲ್ಲ ತಗಡ್ ಮ್ಯಾಗ?
ಕುಂದ್ರಕ್ ಆ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು ನಿನಗೆ. ಹಾ, ನಾನು ಏನ್ ಹೇಳ್ತಾ ಇದ್ದೀನಿ ಅದನ್ನ ಅಷ್ಟೇ ಅರ್ಥ ಮಾಡ್
ಅಲ್ಲೇ ನೋಡ್ರಿ ಮೂರ್ತಿ.
ತುಂಬಾ ಅರ್ಥ ಮಾಡ್ಕೊಂಡೆ ಅಂದ್ರೆ ತುಂಬಾ ಒಳ್ಳೆ ಮಾಡ್ತೀಯ.
ಇಲ್ಲಿ ಬೋಟಿಂಗ್ ಮಾಡ್ಬೋದು ನೋಡ್ರಿ. ಆಡ್ತೇನೆ ಬೋಟಿಂಗ್ ಮಾಡೋಣ ಆಡ್ಪ.
ಗಾಡಿ ಎಲ್ಲ ಚಲೋ.
ಬೋಟಿಂಗ್ ಮಾಡೋದು ಇಲ್ಲಿ ಚಿಲ್ಲ ಅವ್ರ ಒಳ ಬಿಡ್ತಾರ ನನ್ಗೆ.
ಗೈಸ್ ನೋಡ್ರಿ, ಈಗ ಫೈನಲಿ ಬಂದ ಇಲ್ಲಿ ನಿಂತೇವಿ. ನೋಡ್ತಿರ್ಬೋದು ನಿಮ್ಗೆ ಆಕ್ಚುಲಿ ಕರೆಕ್ಟ್ ಕಾಣತಿಲ್ಲ ಬಸವಣ್ಣನ ಮೂರ್ತಿ ನಿಮ್ಗೆ. ಇಲ್ಲಿ ಈಗ ಹತ್ತು ಗಂಟೆ ಓಪನ್ ಆಕೈತಿ. ಈಗ ನಾವು ಒಂಬತ್ತು ಐವತ್ತು ಹತ್ತು ನಿಮಿಷ ಅಲ್ಲಿ ಬಂದ್ವಿ. ಇವತ್ತೆಲ್ಲ ಕಡೆ ಜಲ್ದಿ ಬರ ಬರತ್ತೀವಿ. ಹಿಂಗಾಗಿ ಈಗ ಆ್ಯಕ್ಚುಲಿ ನಾವು ಬೇರೆ ಪ್ಲ್ಯಾನ್ ಇತ್ತು, ಅಂದ್ರೆ ಝೂ ನೋಡ್ಕೊಂಡು ಈ ಕಡೆ ಬರೋ ಪ್ಲಾ ವಿಚಾರ ಇದ್ವಿ. ಬಟ್ ಅದು ಪ್ರಾಬಬ್ಲಿ ಅದ ಹತ್ತು ಕಿಲೋಮೀಟ್ರ್ ಐತೆ ಅಂದ್ರೆ ನಾವು ಹುಬ್ಬಳ್ಳಿ ಹೋಗೋ ರೋಡ್ದಾಗ ಐತಿ. ಹಿಂಗಾಗಿ ನಾವು ಪ್ಲ್ಯಾನ್ ಮಾಡಿದ್ವಿ. ಮತ್ತೆ ಈಗ ಅಲ್ಲಿ ಹೋಗಿ ಮತ್ತೆ ಹಿಂಗೆ ಹೊಳ್ಳಿ ಬರೋದಿನ ಹೋಗ್ತಾ ಹಂಗೆ ನೋಡ್ಕೊಂಡು ಹೋಗೋದಂತ ಹಿಂಗೆ ವಿಚಾರ ಮಾಡಿ ಮತ್ತೆ ಈ ಕಡೆ ಬಂದೇವಿ. ಹುಬ್ಳಿ ಹೋಗೋ ಮುಂದೆ ಅಲ್ಲೇ ಈಗ ಇದನ್ನು ಬಸವೇಶ್ವರ ಮೂರ್ತಿ ನೋಡ್ಕೊಂಡು ಪಾರ್ಕ್ ಸ್ವಲ್ಪ ಹೊತ್ತು ಅಡ್ಡಾಡಿ ಆಮೇಲೆ ಝೂಗೆ ಹೋಗಿ ಅಲ್ಲೊಂದು ಸ್ವಲ್ಪ ಎಲ್ಲ ನೋಡ್ಕೊಂಡು ಆಮೇಲೆ ಅವ ಊಟ ಗೀಟ ಮಾಡ್ಕೊಂಡು ಬಿಡ್ಬೇಕಂತ ಹಿಂಗೆ ವಿಚಾರ ಮಾಡೇವಿ. ಈ ಥರ ನಮ್ದು ಪ್ರಾಪರ್ ಈಗ ಪ್ಲ್ಯಾನ್ ಐತಿ. ಬರ್ರಿ ವೇಟ್ ಮಾಡತ್ತೀವಿ ನೋಡೋಣ ಈಗ ಅವ್ರು ಎಷ್ಟೊತ್ತಿಗೆ ಬರ್ತಾರ, ಬಂದ್ಮ್ಯಾಗ ಹೋಗಿ ನೋಡ್ಕೊಳ್ಳೋಣಂತ.
ಬೆಳಗ್ಗೆ ಎಲ್ಲ ಅದ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಹೊಡೆದಿದ್ದಕ್ಕೆ ಹಿಂಗ ಆಗೈತೋ ಏನಾರ ಉಟ್ಕೊಂಡು ಹಿಂಗ ಆಗೈತೋ ಗೊತ್ತಿಲ್ಲ. ಬಟ್ ಹತ್ರ ಗಾತ್ರಿಗೆ ಹೋದ್ರೆ ಹತ್ತು ಗಂಟೆ ಆಗೈತಿ, ಇನ್ನ ಟಿಕೆಟ್ ತಗೊಳ್ಳೋರು ಬಂದಿಲ್ಲ. ಟಿಕೆಟ್ ಎಷ್ಟು ರೂಪಾಯಿ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ನೋಡೋಣ ಬರ್ರಿ ಏನ ಅಂತ. ನಾವೀಗ ಒಳಗ್ ಬಂದ್ವಿ. ಒಬ್ರಿಗ ಇಪ್ಪತ್ತು ರೂಪಾಯಿ, ಒಬ್ರಿಗೆ ಇಪ್ಪತ್ತು ರೂಪಾಯಿ.
ಹ್ಞೂ
ನೋಡ್ರಿ ಇಲ್ಲ ಅದ ಮೂರ್ತಿ ನೋಡ್ರಿ ಇಲ್ಲ.
ದೂರ್ಲಿಂದ ನೋಡ್ಸಾಕ ಎಷ್ಟು ಸಲ ಕಾಣ್ತೈತೆ ಈಗ ನೋಡ್ರಿ ಹತ್ರದಿಂದ.
Morning light is shining through.
Actually ನೋಡ್ರಿ ಇಲ್ಲಿಯೂ ನಾವ ಫಸ್ಟ್ ಬಂದೇವಿ, ಬಟ್ ಇಲ್ಲಿಯೂ ಖಾಲಿ ಖಾಲಿ ಐತಿ, ಇಲ್ಲಿ ಯಾರಿಲ್ಲ.
ಇವತ್ತ ಎಲ್ಲಾ ಕಡೆ ನಾವ ಫಸ್ಟ್.
ಇನ್ನು ಇವತ್ತ ಅನ್ನೋದು ಮುಗ್ದಿಲ್ಲ ತಡಿ, ಇನ್ನೂ ಐತಿ.
ಅಲ್ಲ ಅಂದ್ರೆ
ಹ್ಮ್
ಸದ್ಯದ ಮಟ್ಟಿಗೆ
ಸದ್ಯದ ಮಟ್ಟಿಗೆ ಬರೀ
ಪರಿಸರದ ಸಂರಕ್ಷಣೆ.
ಇಲ್ಲೇ ಒಳಗದು ಮ್ಯೂಸಿಯಂ ಗತಿ ಮಾಡಿದಾರ, ಒಳಗಡೆ ಹೋಗಿ ನೋಡೋಣಂತ. ಅದೇ ಹ್ಮ್
ದಯವಿಲ್ಲದ ಧರ್ಮವದೇಯುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿರಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ಗಲ್ಲನಯ್ಯ.
ಗೈಸ್ ನೋಡ್ತಿರ್ಬೋದು ಹಿಂದಿಂದ ಆಟೆ ಈ ಟೈಪ್ ಕಾಣ್ತದೆ ಎಲ್ಲ ಅಂಶ ಫುಲ್ ಪರಿವಾಳ ಐತೆ.
ಬಸವಣ್ಣನ ಪ್ರಸಾದದಿಂದ ಭಕ್ತಿ ಜ್ಞಾನ ವೈರಾಗ್ಯ ಸಂಪನ್ನನಾದೆನಯ್ಯ, ಚನ್ನ ಹಾ, ಇದೊಂದು ಸೇಮ್ ಫೇಮಸ್. ಇವನಾರವ ಇವನಾರವ ಇವನಾರ ಇವನಾರವನೆಂದು ನೆನೆಸಿ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದು ಕೂಡಲ ಸಂಗಮ ದೇವ ಮಗನೆಂದು ನಿಲ್ಲಿಸಯ್ಯ.
Ready to go with morning light and coffee glow. Every little task a chance to create. With love in my heart, I can't hesitate. The day is unfolding, let's make it bright. With morning light, everything feels right. Let's start the day with a smile so wide, with the warmth of the sun and joy inside. Housework awaits, but I'm ready to go. With morning light and coffee glow. Let's start the day with a smile so wide, with the warmth of the sun and joy inside. Housework awaits, but I'm ready to go. With morning light and coffee glow. Morning light is shining through. And in the kitchen, a brand new view. The aroma of coffee fills the air. With every sip, I feel the care. Let's start the day, smile so wide.
Friends, ಈಗ ಬಸವಣ್ಣ ಬಸವಣ್ಣವ್ರ ಮೂರ್ತಿ ಅದು ನೋಡ್ಕೊಂಡ ಅಲ್ಲಿ ಒಂದಿಷ್ಟ ಎಲ್ಲ ನಿಮ್ಗೆ ತೋರಿಸಿದೆ ಅನ್ಕೊಂತೆ ನಾನು. ನೋಡಿದ್ರಿ ಯಾವ ತರ ಹೋಗ್ತಾ ಚಿತ್ರೀಕರಣ ಮಾಡಿದ್ರ ಎಲ್ಲ ನೋಡಿದ್ವಿ. ನನಗೂ ಆಕ್ಚುಲಿ ನಾನು ಫಸ್ಟ್ ಟೈಮ್ ನೋಡಿದೆ, ನಾನು ಎಂಜಾಯ್ ಮಾಡಿದೆ. ಹಿಂಗ ಹಿಂಗೆಲ್ಲ ದೃಶ್ಯ ಮಾಡಿ ಬರ್ರಿ. ಈಗ ನಾವು ಎದುರು ಇಲ್ಲಿ ಮುಗಿಸ್ಕೊಂಡು ಆಕ್ಚುಲಿ ಅದ್ರ ಮುಂದೆ ಇನ್ನೊಂದ್ ಸಣ್ಣ ಸ್ಟ್ಯಾಚು ಐತ, ಅಲ್ಲಿ ಹೋಗ್ಬೇಕಂದ್ರೆ ಅಲ್ಲಿ ಬಿಡೋದಿಲ್ಲ ಅಂತೀಗ, ಅದಕ್ಕೆ ಕಾರಣದಿಂದ ಅಲ್ಲಿ ಹೋಗ್ಲಿಲ್ಲ. ಬಟ್ ಅಲ್ಲಿ ಒಳಗಷ್ಟು ಹೋದ್ವಿ. ಇಪ್ಪತ್ತು ರೂಪಾಯಿ ಕೊಟ್ಟ, ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಡ್ತಾರ. ಸೊ ಒಳಗ್ ಹೋಗಿ ಈಗ ಹೊರಗ ನೋಡ್ಕೊಂಡೆಲ್ಲ ಈಗ ಮತ್ತೆ ವಾಪಸ್ ಡೆಸ್ಟಿನೇಷನ್ ಕಡೆ ಹೊಂಟೇವಿ. ಬರ್ರಿ ಹೋಗೋಣಂತ.